ಮರಗಳನ್ನು ಬೆಳೆಸಿ ನಾಡು ಉಳಿಸಿ. ಎಸ್ ವೀಕ್ಷಕರೇ, ಬೇಸಿಗೆ ಇರೋದ್ರಿಂದ ನಮಗೆ ಹೇಗೆ ನಾವು ರಕ್ಷಣೆ ಮಾಡಿಕೊಳ್ಳುತ್ತೇವೆ, ಹಾಗೆ ಮರಗಿಡಗಳನ್ನು ರಕ್ಷಣೆ ಮಾಡಿದರೆ ಅವು ನಮಗೆ ಸದಾ ನೆರಳು ನೀಡುವುದರ ಜೊತೆಗೆ ಆಕ್ಸಿಜನ್ ನೀಡಿ ನಮಗೆ ಮತ್ತು ಮಕ್ಕಳಿಗೆ ನೆರವಾಗುತ್ತವೆ. ಹಾಗಾಗಿಯೇ ನಾವು ನೀವೆಲ್ಲರೂ ಕೂಡಿ ಪರಿಸರ ಬೆಳೆಸೋಣ ಎಂದು ಶಿರ್ವಾಳ್ ಗ್ರಾಮದ ಯುವಕ ಅರಿವು ಮೂಡಿಸುವುದರ ಜೊತೆಗೆ ಮರಗಳಿಗೆ ನೀರುಣಿಸುತ್ತಿದ್ದಾರೆ. ಇವರ ಈ ಸಂದೇಶಕ್ಕೆ ನಾವೆಲ್ಲರೂ ಕೇಳಿ ಪಾಲಿಸೋಣ. ನೋಡೋಣ ಬನ್ನಿ, ಅವರು ಹೇಗೆ ಹೇಳುತ್ತಿದ್ದಾರೆ ಅನ್ನೋದನ್ನ ನೋಡೋಣ.
ಅದಕ್ಕೆ ಎಷ್ಟು ನಮ್ಮ ಚೆನ್ನಾಗಿ ನೀರು ಹಾಕಬೇಕಪ್ಪ ಅಂದರೆ ಅದು ಬೆಳೆದು ಮುಂದೆ ದೊಡ್ಡದು ಮರವಾಗಿ ಆಗೋ ತನಕ ನಾವು ಅದಕ್ಕೆ ನೀರು ಹಾಕಬೇಕು. ಈ ನೀರು ಹಾಕುವ ನಮಗೆ ನಮ್ಮ ಸರ್ಗಳು ಹೇಳಿದ್ದಾರೆ. ನಮ್ಮ ಸರ್ಗಳನ್ನು ಅವಕ್ಕೆ ಚೆನ್ನಾಗಿ ನೀರು ಹಾಕಿರಿ, ಅವು ಎಲ್ಲಿ ತರ್ತೀರೋ ಏನು ಮಾಡ್ತೀರೋ ಅವಕ್ಕೆ ನೀರನ್ನು ಪೂರೈಕೆ ಮಾಡಿರಿ ಅಂತ ಒಂದು ಮಾತು ಹೇಳಿದ್ದಾರೆ. ಸಂತೋಷ್ ಸರ್ ಆಗಿರ್ಬೋದು, ಹಾಗೆ ಮತ್ತು ಶಿವಣ್ಣ ಸರ್ ಆಗಿರ್ಬೋದು, ಮತ್ತು ಅಮೋಘ್ ಸರ್ ಆಗಿರ್ಬೋದು, ಆನಂದ್ ಸರ್ ಆಗಿರ್ಬೋದು, ಮತ್ತು ಶ್ರೀಧರ್ ಸರ್ ಆಗಿರ್ಬೋದು. ಇವೆಲ್ಲ ಸರ್ಗಳನ್ನು ನಮಗೆ ಅವಕ್ಕೆ ಗಿಡಗಳನ್ನು ಚೆನ್ನಾಗಿ ನೀವು ಜಾಕಿ ಮಾಡಿದ್ರಿ ಅಂದ್ರೆ ನಮಗೊಂದು ನೆರಳನ್ನು ಕೊಡ್ತವೆ, ಅವು ನಮಗೆಲ್ಲ ಮುಂದೆ ನಮ್ಮ ಮಕ್ಕಳಿಗಂತ ನೆರಳು ಕೊಡ್ತವೆ ಅಂತಕ್ಕಂಥವ್ರು ನಮ್ಮ ಸರ್ಗಳನ್ನು ಹೇಳಿದ್ದಾರೆ. ಅದೇ ರೀತಿಯಾಗಿ ನಾವು ಚೆನ್ನಾಗಿ ಅವಕ್ಕೆ ಮುಳ್ಳು ಕಟ್ಟರಾಗಿರ್ಬೋದು, ಅವಕ್ಕೆ ಬಿದ್ದು ಅಂದರೆ ಸೀದಾ ಮಾಡ್ರೆ ಆಗ್ಬೋದು, ಎಲ್ಲ ರೀತಿ ಅವಕ್ಕೆ ನಾವು ಚೆನ್ನಾಗಿ ಮಾಡಿದ್ರೆ ಅವಕ್ಕೆ ನಾಳೆ ನಮಗೆ ಅವು ದೊಡ್ಡ ಮರವಾಗಿ ಅವು ನಮಗೊಂದು ನೆರಳಾಗಿ ಕೊಡ್ತಬೇಕಂತ ನಾವು ಮಾತು ಹೇಳ್ಬೋದು. ಗಿಡಗಳನ್ನು ನಾವು ಗಿಡಗಳು ಬೆಳೆಸಬೇಕು. ಗಿಡಗಳು ಯಾಕೆ ಬೆಳೆಸಬೇಕಂದ್ರೆ ಈಗ ಬ್ಯಾಸ್ಗೆ ಬಂತು, ಬ್ಯಾಸ್ಗೆ ಬಂದಲ್ಲಿ ಗಿಡಗಳು ಇರಲೇಬೇಕು. ಹೀಗಾಗಿ ನಾವು ಗಿಡ ಅನ್ನೋದು ಬಹಳ ಮುಖ್ಯ. ಈಗ ನಾವು ಗಿಡಗಳಿಂದ ನಾವು ಬಹಳಷ್ಟು ತೊಗೋಬೋದು, ನೆರಳು ತೊಗೋಬೋದು, ಹಾಗಾಗಿ ಮತ್ತು ಉಸಿರಾಟ ತೊಗೋಬೋದು. ಈಗ ಗಿಡಗಳನ್ನು ಭಾಳ ಕಡಿಮೆ ಆಗಿವೆ. ಈಗ ಎಲ್ಲರನ್ನು ಏನು ಮಾಡ್ತಿದ್ದಾರೆ, ಗಿಡಗಳನ್ನು ಕಡಿಲಿಕ್ಕತ್ತಿದ್ದಾರೆ. ಗಿಡಗಳನ್ನು ಕಡಿಬಾರ್ದು, ಯಾರೂ ಗಿಡಗಳನ್ನು ಕಡಿಬಾರ್ದು, ಗಿಡಗಳನ್ನು ಬೆಳೆಸಬೇಕು. ತಮ್ಮ ಹುಟ್ಟುಹಬ್ಬಕ್ಕೆ ತಮ್ಮ ಗಿಡಗಳೊಂದು ತಮ್ಮ ಒಂದು ಗಿಡವನ್ನು ಇಟ್ಟು ಆ ನೆರಳನ್ನು ಮಾಡಿ ತಮಗೆ ಅದೇ ಮುಂದೆ ತನ್ನ ಮುಂದಿನ ವರ್ಷಕ್ಕೆ ದೊಡ್ಡದಾಗಿ ಒಂದು ನೆರಳಾಗಿ ಕೊಡ್ತಕ್ಕಂಥ ಒಂದು ಮಾತನ್ನು ನಾನು ಹೇಳ್ಬೋದೆ. ಇದೆಲ್ಲ ಹೇಳುವ ಮುಖಾಂತರ ನಾವು ಗಿಡಗಳು ಚೆನ್ನಾಗಿ ಬೆಳೆಸಬೇಕಾಗಿ ತಮ್ಮಲ್ಲಿ ಮುಖಾಂತರ ನಾವು ಹೇಳ್ಬೋದು. ನಮಸ್ಕಾರಗಳು.